Hi, welcome back to my YouTube channel. ನಾನು ನಿಮ್ಮ ಪವಿತ್ರ ರಮ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ರವೆ ಇಡ್ಲಿ ಮತ್ತು ಆಲೂಗೆಡ್ಡೆ ಕುರ್ಮ ಮಾಡೋದು ಅಂದ್ಕೊಂಡು ನಾನು ಒಂದು ಕಪ್ಪಲ್ಲಿ ನಾನು ಮೊಸರು, ಹಾಗೆ ಅದೇ ಕಪ್ಪಲ್ಲಿ ನಾನು 3 ಕಪ್ಪು ರವೆ, ಹಾಗೆ ಒಗ್ಗರಣೆಗೆ ನಾನು ಕರಿಬೇವು ಮತ್ತು ಕಡಲೆಬೇಳೆ, ಸಾಸಿವೆ ಇಷ್ಟು ಕೂಡ ತೊಗೊಂಡು ಒಂದು ಸ್ವಲ್ಪ ಸೋಡಾ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅಲ್ಲೇ ಮಾಡ್ತಿರೋದಲ್ವ, ಒಂದೆರಡು ಅವರ್ ಬಿಟ್ಟು ನಾನು. ಸೊ ಅದು ನೆನೆ ಅಂದರೆ ಒಂದು ಸ್ವಲ್ಪ ಉನಿಬೇಕು. ಸೊ ಈಗ ನಾನು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಒಂದು 3 ಟೀ ಸ್ಪೂನಷ್ಟು ನಾನು ಎಣ್ಣೆ ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಒಂದು 3 ಸ್ಪೂನ್ ಆಯಿಲ್ ಹಾಕೊಂಡು ಸ್ವಲ್ಪ ಕಾದ ತಕ್ಷಣ ಇವಾಗ ನಾನು ಒಗ್ಗರಣೆಗೆ ಇಟ್ಟಿದ್ದೆ ಅಲ್ವಾ ಸಾಸಿವೆ ಹಾಗೆ ಕಡಲೆಬೇಳೆ ಕರಿಬೇವು ಕೂಡ ಈಗ ಒಂದು ಸ್ವಲ್ಪ ಫ್ರೈ ಆಗಲಿ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಸೊ ನನಗೆ ಅಂದರೆ ಸಂಜೆ ಮಾಡ್ತಿರೋದು ಇದು, ಸಂಜೆ 4 ಗಂಟೆಗೆ ಮಾಡ್ತಿರೋದು, ನೈಟು ಒಂದು 8 ಗಂಟೆಗೆ. ಸೊ ರವೆ ಇಡ್ಲಿ ತಿನ್ನಬೇಕು ಅನ್ನಿಸ್ತು, ಸೊ ಮಾಡಿಕೊಂಡು ತಿನ್ನೋದ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದು ಸಂಜೆ ಅಂದರೆ 4 ಗಂಟೆಗೆ ಈ ರೀತಿ ರವೆನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾಕೆಂತಂದರೆ ನೀಟಾಗಿ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡಾದ್ಮೇಲೆ ಒಂದು ಕಪ್ ಮೊಸರು ಇಟ್ಟಿದ್ದೆ ಅಲ್ವ, ಸೊ ಅದನ್ನ ನಾನು ಹಾಕಿದ್ದೀನಿ. ಇವಾಗ ಅದೇ ಕಪ್ಪಲ್ಲಿ ನಾನು ಒಂದು 4 ಕಪ್ಪಷ್ಟು ನಾನು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ತೆಳ್ಳಗೆ ಕಲಿಸ್ಕೋಬೇಕು ಅದನ್ನ. ಅದು ಒಲೆ ಮೇಲೆ ನಾನು ಇದು ಮಾಡ್ಕೋತಾಯಿದ್ದೀನಿ. ಯಾಕೆ ಅಂತ ಅಂದರೆ ರವೆ ಅದೇ ಎಣ್ಣೆಯಲ್ಲಿ ನಾವು ಒಗ್ಗರಣೆ ಕೊಟ್ಟಿರ್ತೀವಲ್ಲ, ಅದೇ ಎಣ್ಣೆಯಲ್ಲಿ ನಾವು ರವೆನ ಸ್ವಲ್ಪ ಮೀಡಿಯಮ್ಮಲ್ಲಿ ಒಂದು 2ರಿಂದ 3 ನಿಮಿಷ ಹುರ್ಕೊಂಡು ಒಂದು ಕಪ್ಪು ಮೊಸರು ಹಾಕ್ಕೊಂಡು ನೆಕ್ಸ್ಟು 4 ಕಪ್ಪಷ್ಟು ನೀರು ಹಾಕ್ಕೊಂಡು ನೀಟಾಗಿ ಈ ರೀತಿ ಗ್ಯಾಸ್ ಆಫ್ ಮಾಡಿಬಿಟ್ಟು ನೀರು ಹಾಕಬೇಕು. ಡೈರೆಕ್ಟ್ ಹಾಕ್ಬಿಡೋಕೆ ಹೋಗಬೇಡಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಸೊ ಇದು ನೋಡಿ, ನೋಡ್ತಿರ್ಬೋದು, ಈಗ ಇದು ನೆನೆಗೆ ಇಟ್ಟಿದ್ದೀನಿ. ಇವಾಗ ಆಲೂಗೆಡ್ಡೆ ಕುರ್ಮ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ.
ಸೊ ಇವಾಗ ನಾನು ಆಲೂಗೆಡ್ಡೆ ಕುರ್ಮ ಮಾಡೋದು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಏನೇನು ಬೇಕು ಅಂತ ಆಲ್ರೆಡಿ ನಾನು ಎತ್ತಿಟ್ಕೊಂಡಿದ್ದೀನಿ. ಸೊ ಈಗ ನಿಮಗೆ ತೋರಿಸ್ತಾ ಹೋಗ್ತೀನಿ ಏನೇನು ಬೇಕು ಅಂತ. ನಾನು ಒಂದು ಎರಡು ಆಲೂಗೆಡ್ಡೆ ಚಿಕ್ಕ ಚಿಕ್ಕದು ನಾನು ಈ ರೀತಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಸೊ ಎರಡು ಕಟ್ ಮಾಡಿಟ್ಕೊಂಡಿದ್ದೀನಿ ಆಲೂಗೆಡ್ಡೆ ನಾನು. ಹಾಗೆ ನಾನು ಬಟಾಣಿ ಇದು ರಾತ್ರಿ ನೆನೆ ಅಂದರೆ ರಾತ್ರಿ ಹೊತ್ತು ನೀರಲ್ಲಿ ನೆನೆಯೋಕ್ಕಿಟ್ಟು ಬೆಳಿಗ್ಗೆ ಹೊತ್ತು ಇದನ್ನ ನಾನು ಈ ರೀತಿ ಆಗಿರುತ್ತೆ. ಸೊ ನೋಡ್ತಿರ್ಬೋದು, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಆಲ್ಮೋಸ್ಟು ಅಡುಗೆ ಮಾಡೋಕ್ಕೆ. ಸೊ ಒಂದು ಚಿಕ್ಕದಾದ ಈರುಳ್ಳಿ ಹಾಗೆ ಒಂದು ಟೊಮೊಟೊ ಕೂಡ ನಾನು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಲ್ಲಿ ನಾನು ಕಾಯಿ ತುರಿ ತೊಗೊಂಡಿದ್ದೀನಿ. ಇದು ಖಾರ ರುಬ್ಕೊಳ್ಳೋಕೆ ಹಾಕೋತೀನಿ ಇದನ್ನ ನಾನು. ಸೊ ಇದು ನಾನು ಫ್ರೈ ಮಾಡ್ಕೊಳ್ಳೋಕೆ ಎಣ್ಣೆಯಲ್ಲಿ ಹಸಿಮೆಣಸಿಕಾಯಿ, ಹಾಗೆ ಇಲ್ಲಿ ನೋಡ್ತಿರ್ಬೋದು ಒಂದು ಏಲಕ್ಕಿ, ಹಾಗೆ ಒಂದು ನಾಲ್ಕು ಕಾಳುಮೆಣಸು, ಹಾಗೆ ಒಂದು ಚಕ್ಕೆ, ಒಂದೇ ಒಂದೇ ಒಂದು ಲವಂಗ, ಹಾಗೆ ಒಂದು ಸ್ವಲ್ಪ ಸೋಂಪು, ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ ನಾನು. ಒಂದು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಕೆ ನಾನು ಈ ಡಬ್ಬಿಲಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಆಯಿಲು ಕೂಡ ಇದರಲ್ಲಿ ಇಟ್ಕೊಳ್ಳೋದು, ನಾನು ಜಾಸ್ತಿ ಇದರಲ್ಲಿ ಇಟ್ಕೋತೀನಿ, ಅಂದರೆ ನಿಮ್ಗೆ ಆಲ್ರೆಡಿ ನೋಡಿರ್ಬೋದು. ಹಾಗೆ ಇದು ಮಸಾಲ ಐಟಮ್ಸ್ಗಳು ಏನೇನು ಅಂತಂದರೆ, ಇದು ನೋಡ್ತಿರ್ಬೋದು ಧನಿಯಾ ಪೌಡರ್, ಹಾಗೆ ನಾನು ಗರಂ ಮಸಾಲ, ಅಡುಗೆ ಅರಿಶಿನ. ಧನಿಯಾ ಪೌಡರ್ 2 ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು, ಗರಂ ಮಸಾಲ 1 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಅಡುಗೆ ಅರಿಶಿನ ತೊಗೊಂಡಿದ್ದೀನಿ. ಇದು ಖಾರ ರುಬ್ಕೊಳ್ಳೋಕ್ಕೆ ನೋಡ್ತಿರ್ಬೋದು, ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸ್ಕೊಂಡಿದ್ದೀನಿ, ಹಾಗೆ ಒಂದು 4ರಿಂದ 5, ಏನಂತಾರಪ್ಪ ಇದಕ್ಕೆ, ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಒಂದು 7ರಿಂದ 8 ಕಾಳು ಮೆಣಸು ತೊಗೊಂಡಿದ್ದೀನಿ, ಈ ಕಡೆ ಸೈಡ್ ಐತೆ. ಹಾಗೆ ಇದು ಜೀರಿಗೆ ತೊಗೊಂಡಿದ್ದೀನಿ ಒಂದು ಸ್ವಲ್ಪ, ಒಂದು ಅರ್ಧ ಟೀ ಸ್ಪೂನಷ್ಟು, ಒಂದು ಸ್ವಲ್ಪ ಶುಂಠಿ, ಒಂದು 4-5, ಒಂದು 4 ಪೀಸು ಶುಂಠಿ ಈ ರೀತಿ ಪೀಸು ನೋಡ್ತಿರ್ಬೋದು. ಹಾಗೆ ಚಕ್ಕೆ ಲವಂಗ ಇಷ್ಟು ಕೂಡ ಒಂದು 3 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟು ಕೂಡ ಇದೆ. ಈಗ ಕಾಯಿ ಮತ್ತು ಇದಿಷ್ಟು ನಾನು ರುಬ್ಕೋತೀನಿ, ರುಬ್ಕೊಂಡು ಆ್ಯಡ್ ಮಾಡ್ತೀನಿ, ನಿಮಗೆ ಗೊತ್ತಾಗುತ್ತೆ. ಇದನ್ನ ಇವಾಗ ಜಾರ್ಗೆ ಹಾಕೋಬಿಡ್ತೀನಿ ನಾನು. ಕಾಯಿ ತುರಿನೂ ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಒಂದು ಮುಕ್ಕಾಲು ಭಾಗದಷ್ಟು ನಾನು ಕಾಯಿ ತುರಿನ ಇದ್ರಲ್ಲಿ ತೊಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ ಇವಾಗ ನಾನು ಇದಕ್ಕೆ. ನೋಡ್ತಿರ್ಬೋದು, ಒಂದು ಸ್ವಲ್ಪ ಅಂದಾಜಾಗಿ ನೀವು ಹಾಕೊಳ್ಳಿ. ಸೊ ನಮ್ಮ ಅತ್ತೆ ಮಾಡ್ತಿದ್ರು, ನಾನು ಇದೆಲ್ಲ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಒಂಥರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನ ನಾನು ರುಬ್ಕೊಬರ್ತೀನಿ. ಸೊ ಇದನ್ನ ನಾನು ಇವಾಗ ರುಬ್ಕೊಬಂದಿದ್ದೀನಿ. ಈ ರೀತಿ ನುಣ್ಣು ಅಂದರೆ ಈ ರೀತಿ ರುಬ್ಕೋಬೇಕು, ನೋಡ್ತಿರ್ಬೋದು, ಈ ರೀತಿ ರುಬ್ಕೊಂಡಿದ್ದೀನಿ. ಇವಾಗ ನಾನು ಒಲೆ ಹಚ್ತಾ ಇದ್ದೀನಿ. ಸೊ ಏನಾದರೂ ಸ್ಪೆಷಲಾಗಿ ಇರಲಿ ಅಂದ್ಬಿಟ್ಟು ಮಾಡ್ಕೊಂಡು ತಿನ್ನಬೇಕು ಅಂದಾಗ ಒಂದ್ಸಲ ತಿಂದ್ಬಿಡ್ಬೇಕು. ಬರೀ ಅನ್ನ ಸಾಂಬಾರು ಅನ್ನ ಸಾಂಬಾರು ತಿಂದು ತಿಂದು ಬೋರ್ ಆಗ್ಬಿಡುತ್ತೆ. ಅದಕ್ಕೆ ನೈಟ್ ಹೊತ್ತು ಏನಾದರೂ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ನಾನು ಈ ರೀತಿ ರವೆ ಇಡ್ಲಿ ಹಾಗೆ ಆಲೂಗೆಡ್ಡೆ ಕುರ್ಮ ಮಾಡಿಕೊಂಡು ಊಟ ಮಾಡೋದ ಅಂದ್ಕೊಂಡಿದ್ದೀನಿ, ಮಾಡ್ತಾ ಇದ್ದೀನಿ. So happy. So ಅಂದ ತಕ್ಷಣ ಏನು ಅನ್ಸುತ್ತೆ ಮನಸ್ಸಿಗೆ ಅದನ್ನ ಮಾಡ್ಕೊಂಡು ತಿಂದ್ಬಿಡ್ಬೇಕು, ವೆಯ್ಟ್ ಮಾಡಬಾರ್ದು ಯಾರಿಗೋಸ್ಕರ. ಸ್ವಲ್ಪ ನೀರಿತ್ತು, ಅದೆಲ್ಲ ಎಣ್ಣೆ ಹಾಕಿದ್ರೆ ಚಟಪಟ ಚಟಪಟ ಅಂದ್ಬಿಡುತ್ತೆ. ಅದಕ್ಕೆ ನಾನು ಈಗ ಒಂದು 2ರಿಂದ 3 ಸ್ಪೂನಷ್ಟು ನಾನು ಆಯಿಲ್ ಹಾಕೋತಾ ಇದ್ದೀನಿ. ಎಣ್ಣೆ ಆಲ್ರೆಡಿ ಹಾಕಿದ್ದೀನಿ, ಒಂದು 2ರಿಂದ 3 ಸ್ಪೂನಷ್ಟು. ನೀವು ಕೂಡ ಮಾಡೋರು ನಾನೇನು ಮಾಡಿ ಅಂತ ನಾನು ಯಾರನ್ನೂ ಬಲವಂತ ಮಾಡಲ್ಲ. ಸೊ ಎಣ್ಣೆ ಕಾಯ್ದಿದೆ. ಹಸಿಮೆಣ್ಸಿನ್ಕಾಯಿನ ಈರುಳ್ಳಿ ಜೊತೆ ಆ್ಯಡ್ ಮಾಡ್ತೀನಿ. ಸೊ ಇದೆಲ್ಲ ಈಗ ನಾನು ಎತ್ತಿಟ್ಕೊಂಡಿದ್ದೆಲ್ಲ ಫ್ರೈ ಮಾಡೋಕ್ಕೆ ಅದನ್ನ ಇವಾಗ ಆ್ಯಡ್ ಮಾಡ್ಬಿಡ್ತೀನಿ. ಇಲ್ಲಿ ಏನು ಗುರು ಇದು ಚಟಪಟ ಚಟಪಟ ಅಂತ ಹೇಳಿ. ಇವಾಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ.
ನಮ್ಮ ಅಕ್ಕ ಅವಳೆಲ್ಲ ಬರೀ ಅನ್ನ ಸಾಂಬಾರು ತಿಂತಾಳೆ, ಸೋಂಬೇರಿ ಅವಳು. ಬರೀ ಉಪ್ಪು ಸಾಂಬಾರು, ಬರೀ ಯಾವಾಗ ಕೇಳಿದ್ರು ಫೋನ್ ಮಾಡಿ ಅಕ್ಕ ಏನು ಹೇಳಿದ್ರು ಉಪ್ಪು ಸಾಂಬಾರು, ಬರೀ ಉಪ್ಪು ಸಾಂಬಾರಲ್ಲೇ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ನಮ್ಮ ಬಾವ ಅಂತೂ ವೆರೈಟಿಗೆ ಏನಾದರೂ ಸ್ಪೆಷಲಾಗಿ ಮಾಡ್ಸ್ಕೊ ತಿನ್ನೋ ಅನ್ನೋ ಇದೇ ಇಲ್ಲ. ಬೇರೆ ಮುದ್ದೆ ಅನ್ನ ಸಾಂಬಾರು ಇದರಲ್ಲೇ ಅದು ಚೆನ್ನಾಗಿರುತ್ತೆ. ಆದರೆ ಮೂರು ಟೈಮ್ ಅದನ್ನೇ ತಿನ್ನಬಾರ್ದಲ್ವಾ, ಟೈಮ್ ಟೈಮ್ಗೆ ಚೇಂಜಸ್ ಇರಬೇಕು. ಮುದ್ದೆ ಅನ್ನ ಸಾಂಬಾರು ನೈಟ್ ಹೊತ್ತು ತುಂಬ ಚೆನ್ನಾಗಿರುತ್ತೆ. ನಮ್ಮ ತಂದೆ ಮನೇಲಿ ನಾವೆಲ್ಲ ಅದನ್ನೇ ತಿಂತಿದ್ದು, ಅದನ್ನೇ ತಿಂದೇ ಬಂದಿರೋದು. ಇವಾಗೇನು ಸ್ಪೆಷಲ್ ಏನಿಲ್ಲ. ನಾವು ನೈಟ್ ಹೊತ್ತು ಒಂದೊಂದ್ಸರಿ ಮುದ್ದೆ ಮಾಡ್ತೀನಿ, ಅಡುಗೆ ಮಾಮೂಲಿ ಅನ್ನ ಸಾಂಬಾರು ಮಾಡ್ತೀನಿ. ಬಟ್ ಒಂದೊಂದು ದಿವಸ ಸ್ಪೆಷಲಾಗಿ ಈ ರೀತಿ ಮಾಡ್ಕೊತಿರ್ತೀನಿ. ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯಿತು. ನೆಕ್ಸ್ಟ್ ಇವಾಗ ಹಸಿಮೆಣಸಿನ್ಕಾಯಿ ಟೊಮೊಟೊ ಎತ್ತಿಟ್ಕೊಂಡಿದ್ದಲ್ವ, ಈಗ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಯಿತು. ಈಗ ಖಾರ ರುಬ್ಕೊಂಡಿದ್ದೀನಲ್ಲ, ಇವಾಗ ಅದನ್ನ ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ನಾನು ನೀರು ಹಾಕ್ತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ನಾನು ನೆಕ್ಸ್ಟು ನೋಡಿ ಇಲ್ಲಿ ಬಟಾಣಿ ತುಂಬ ಬೇಗ ಬೆಂದೋಯ್ತದೆ ಅಂದ್ಬಿಟ್ಟು ನಾನು ಆವಾಗಲೇ ಹಾಕಲಿಲ್ಲ, ಇನ್ನು ಇವಾಗ ಹಾಕ್ತಾಯಿದ್ದೀನಿ. ಎಲ್ಲ ಕಲ್ಸೋದಂಗೆ ಆಗುತ್ತೆ ಬೆಂದರೆ ಅಂದ್ಬಿಟ್ಟು ಈಗ ಹಾಕ್ತಾಯಿದ್ದೀನಿ. ಇವಾಗ ನಾನು ಆಲೂಗೆಡ್ಡೆ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ ಈ ರೀತಿ. ಸೊ ಇವಾಗ ಇದನ್ನ ಕೂಡ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಬಿಡೋದು. ಘಮ ಅಂತಿದೆ ಗುರು. ಇವಾಗ ಮಸಾಲೆ ಐಟಮ್ಸ್ ಎತ್ತಿಟ್ಕೊಂಡಿದ್ದೀನಿ, ಅದು ನೀಟಾಗಿ ಫ್ರೈ ಆದ ತಕ್ಷಣ ಆ್ಯಡ್ ಮಾಡ್ತೀನಿ. ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ ಈಗ. ಇದು ಒಂದು ಗ್ಲಾಸ್, ನಾನು ಒಂದೂವರೆ ಗ್ಲಾಸ್ ನೀರು ಹಾಕೋತೀನಿ ಇದರಲ್ಲಿ ನಾನು. ಯಾಕೆಂದ್ರೆ ಸ್ವಲ್ಪ ಸಾಂಬಾರಂಗಿರ್ಬೇಕಲ್ವ ರವೆ ಇಡ್ಲಿಗೆ ಇದು, ಅದರಿಂದ ಅಂದರೆ ಗೊಜ್ಜಂಗೆ ಪೂರ್ತಿ ಸಾಂಬಾರು ಮಾಡೋದು, ಸ್ವಲ್ಪ ಗೊಜ್ಜಂಗಿರಲಿ ಅಂತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವೀಡಿಯೋ ನೋಡಿ. ಏನಾದರೂ ತಪ್ಪಿದ್ರೆ ಹೇಳ್ಬೋದು. ಅಟ್ಲೀಸ್ಟ್ ನೀವು ಎಂಥದ್ದು ಮಾಡಲ್ಲ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಂತೂ ಏನು ರೆಸ್ಪಾನ್ಸ್ ಮಾಡಲ್ಲ. ಆರ್ಟ್ ಸಿಂಬಲ್ ಕಳಿಸೋದು ಮತ್ತೊಂದು ವೆರೈಟಿ ಕಳಿಸಿ, ಪ್ರೀತಿಯಿಂದ ಕಳಿಸ್ತೀರ ಇಲ್ಲ ಅಂದರೆ. ಬಟ್ ಏನಾದರೂ ನಮ್ಮಲ್ಲಿ ಏನಾದರೂ ತಪ್ಪಿದ್ರೆ ಸೊ ಅದನ್ನ ನಾವು ಸರಿ ಮಾಡ್ಕೋಬೋದಲ್ವಾ? ಅದರಿಂದ ನಾನು ಹೇಳ್ತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ಯಾರು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಸೊ ಸೆಕೆಗಂತೂ ಬೆವರೆಲ್ಲ ಹರಿತಾ ಇದೆ. ಇಲ್ಲಿ ಈ ರೀತಿ ಒಂದು ಎರಡರಿಂದ ಮೂರು ಕುಕ್ ಕೂಗಿಸ್ಕೊತೀನಿ ಇದನ್ನ ಇವಾಗ ನಾನು. ಚೆನ್ನಾಗಿ ಒಂದು ಮಳೆ ಬಂದಮೇಲೆ ಕ್ಲೋಸ್ ಮಾಡ್ತೀನಿ ಮೊದಲು. ಸೊ ನಾನು ಇದ್ರಲ್ಲಿ ಹಾಕೋದಿಲ್ಲ, ಇಲ್ಲಿ ಹಳ್ಳುಪ್ಪು ಆ್ಯಡ್ ಮಾಡ್ತೀನಿ, ರುಚಿಯಾಗಿರುತ್ತೆ ನೋಡಿ. ಹಳ್ಳುಪ್ಪು ನಾನು ಇದರಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ತೊಗೋತೀನಿ. ಅರ್ಧದ ಮೇಲೆ ಒಂದು ಇಷ್ಟು. ಅದು ಇದು ಹಾಕಿದ್ರೆ ಅಳತೆ ಗೊತ್ತಾಗಲ್ಲ ಸರಿಯಾಗಿ ನನಗೆ. ಸರಿಯಾಗಂತಲ್ಲ, ಇಲ್ಲ ಜಾಸ್ತಿ ಮಾಡ್ಬಿಟ್ಟಿರ್ತೀನಿ, ಇಲ್ಲ ತೀರಾ ಕಡಿಮೆ ಮಾಡ್ಬಿಡ್ತೀನಿ, ಸಕ್ಕರೆ ಮಾಡಿರ್ತೀನಿ, ಉಪ್ಪು ಮಾಡ್ಬಿಟ್ಟಿರ್ತೀನಿ. ಅದಕ್ಕೆ ನಾನು ಎಷ್ಟು ಪುಡಿ, ನಾನು ಪುಡಿ ಉಪ್ಪು ಹಾಕೋಕೆ ಹೋಗಲ್ಲ ಜಾಸ್ತಿ ನಾನು. ಅದಾದರೆ ಹಳ್ಳುಪ್ಪು ಆದರೆ ಒಂದು ಅಂದಾಜಲ್ಲಿ ಹಾಕ್ಬಿಟ್ಟಿರ್ತೀನಿ, ಅದು ಕರೆಕ್ಟಾಗಿರುತ್ತೆ. ನಾನು ಇವಾಗ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ಮಾಡ್ತಾಯಿದ್ದೀನಿ ನಾನು, ಕ್ಲೋಸ್ ಮಾಡ್ಬಿಡ್ತೀನಿ. ಒಂದು ಎರಡರಿಂದ ಮೂರು ಕೂಗಿದ ತಕ್ಷಣ ನಾನು ಆಫ್ ಮಾಡ್ಬಿಡ್ತೀನಿ. ಆಮೇಲೆ ತೋರಿಸುತ್ತೀನಿ ಯಾವ ರೀತಿ ಗೊಜ್ಜು ಆಲೂಗೆಡ್ಡೆ ಕುರ್ಮ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವೆಯ್ಟ್.
ಮೊಬೈಲ್ ಚಾರ್ಜ್ ಹಾಕ್ಬಿಟ್ಟಿದೆ, ಅದರಿಂದ ಕುಕ್ಕರ್ನ ನಾನು ತೊಳೆಯೋಕ್ಕಂತ ಹಾಕ್ಬಿಟ್ಟಿದ್ದೆ ಪಾತ್ರೆಯಿಂದ ತೆಗೆದು. ನೋಡಿ, ಈ ರೀತಿ ಒಂದೈತಿ ಆಲೂಗೆಡ್ಡೆ ಕುರ್ಮ ತುಂಬ ಚೆನ್ನಾಗಿತ್ತು ಟೇಸ್ಟಾಗಿ ಮಾತ್ರ. ಹಾಕ್ಕೊಂಡು ತಿಂದೆ ನಾನು. ನೋಡ್ತಿರ್ಬೋದು, ಇಡ್ಲಿಗೂ ಕೂಡ ಹಾಕ್ಬಿಟ್ಟಿದ್ದೆ ನಾನು. ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಹಾಗೆ ಕಂಟಿನ್ಯೂ ಮಾಡಿ ವೀಡಿಯೋನ.
ಸೊ ಫೈನಲಿ ರೆಡಿ ಆಯಿತು. ಇವಾಗ ತಿನ್ನೋದೊಂದು ಬಾಕಿ ಅಷ್ಟೇ. ಸೊ ನೋಡ್ತಿರ್ಬೋದು, ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಸೊ ಎರಡೇ ಎರಡು ಹಾಕ್ಕೊಂಡಿದ್ದೀನಿ ತಿನ್ನೋಕೆ ಅಂದ್ಬಿಟ್ಟು, ನೋಡ್ತಿರ್ಬೋದು. ಸೊ ಯಾವ ರೀತಿ ಐತೆ ಟೇಸ್ಟು ರವೆ ಇಡ್ಲಿ ಹಾಗೆ ಆಲೂಗೆಡ್ಡೆ ಕುರ್ಮ ಅನ್ನೋದು ನೋಡ್ತೀನಿ. ಟೇಸ್ಟ್ ಮಾತ್ರ ultimate. One more, one more ಅನ್ಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಲವ್ you all. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Bye bye, take care.